Hi hello friends, welcome back to Mister and Missus Lakshmi Arun vlogs. ಹೇಗಿದ್ದೀರಿ ಎಲ್ಲರೂ? ನಾವು ಚೆನ್ನಾಗಿದ್ದೀವಿ, ನೀವು ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಆ, ಇವತ್ತು ಒಂಥರ ಬೋರಿಂಗ್ ಡೇನೇ ಅಂತ ಅನ್- ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಮನೇಲಿ ಅಮ್ಮ ಇರಲಿಲ್ಲ. ಅಮ್ಮ ನಮ್ಮ ಮನೆ ಹತ್ರ ಗಾರ್ಡನ್ನು ಕ್ಲೀನ್ ಮಾಡ್ಕೊಂಡು ಬರೋದಕ್ಕಂತ ಹೋಗಿದ್ರು. ಯಾಕೆಂದರೆ ಮನೆ ಬಾಡಿಗೆಗೆ ಬರ್ತೀನಿ ಅಂತ ಹೇಳಿದ್ರಲ್ವ, ಹುಲ್ಲೆಲ್ಲ ತುಂಬ ಬೆಳೆದ್ಬಿಟ್ಟಿದೆ ಅಂತ ಅದನ್ನೆಲ್ಲ ಕ್ಲೀನ್ ಮಾಡಿಸಿ ಪೇಂಟಿಂಗ್ ಅವ್ರು ಬಂದಿದ್ರು. ಅದು ಪೇಂಟಿಂಗ್ ಎಲ್ಲ ಮಾಡ್ತಾಯಿದ್ರಲ್ವ, ನೋಡ್ಕೊಂಬರಕ್ಕಂತ ಹೋಗಿದ್ರು. ನಮ್ಮ ಮನೆಯವರು ಬೆಳಗ್ಗೆನೇ ಆಫೀಸ್ಗೆ ಹೋಗಿದ್ರು. ಸೊ ನಾನು ಪಾಪು ಮಾತ್ರನೇ ಇದ್ವಿ ಮನೇಲಿ. ನಾನು ಹೂವನ್ನ ರೆಗ್ಯುಲರಾಗಿ ಆಂಟಿ ಶಾಪಲ್ಲೇ ತೊಗೊಳ್ಳೋದು. ಅಂದರೆ ಇಲ್ಲಿ ಕೆಳಗಡೆ ಹೂವು, ತರಕಾರಿ, ಹಣ್ಣೆಲ್ಲ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ತೊಗೊಳ್ಳೋಣ ಅಂತ ನನಗೂ ತುಂಬಾ ಆಸೆ. ಆದರೆ ಕೆಳಗಡೆ ಇಳಿದು ಬರೋಷ್ಟೊತ್ತಿಗೆ ಅವರು ಹೋಗ್ಬಿಟ್ಟಿರ್ತಾರೆ. ಅಷ್ಟು ದೂರ ನಡ್ಕೊಂಡು ಹೋಗೋಕ್ಕೂ ಆಗೋದಿಲ್ಲ ಅಂತ. ಆದರೆ ಇವತ್ತು ಹೆಂಗೋ ಲಕ್ಕಿಲಿ ಹೂವು ಸಿಕ್ತು, ತುಂಬ ಫ್ರೆಶ್ಶಾಗೂ ಇತ್ತು. ತೊಗೊಂಬಂದು ಪೂಜೆ ಮಾಡಿದೆ, ಚೆನ್ನಾಗಿ ಅನ್ನಿಸ್ತು. ಪಾಪು ಅಂತೂ ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟಿದ್ದ. ನಮ್ಮ ಚಿಂಟು ಅವನ್ನ ನೋಡಿಕೊಂಡು ಮಲ್ಕೊಂಡಿದ್ದ ಅವನ ಹತ್ರ ನೆನ್ನೆ. ಸರಿ, ಬೆಳಗ್ಗೆ ಟೊಮೆಟೊ ಬಾತ್ ಮಾಡಿದ್ದೆ ನಾಷ್ಟಾಗೆ, ಅದನ್ನು ಸ್ವಲ್ಪ ತಿನ್ಕೊಂಡು ಚಿಂಟುಗೂ ಇನ್ನೂ ಊಟ ಹಾಕಿರಲಿಲ್ಲ. ಸರಿ ಅಂತ ಅವನು ಹಶ್ಕೊಂಡಿದ್ದ, ಅವನಿಗೇನೋ ಊಟ ಕೊಟ್ಬಿಟ್ಟು ಕೆಲಸ ಮಾಡಬೇಕಾಗಿತ್ತು, ಆಫೀಸ್ ಕೆಲಸ ಇತ್ತು ಸ್ವಲ್ಪ. ಸರಿ ಅಂತ ಆಫೀಸ್ ಕೆಲಸಕ್ಕೆ ಕೂತ್ಕೊಳ್ಳೋಣ ಅಂದ್ಕೊಳೋಷ್ಟೊತ್ತಿಗೆ ಮತ್ತೆ ಪಾಪು ಅಳಕ್ಕೆ ಸ್ಟಾರ್ಟ್ ಮಾಡ್ದ. ಚಿಂಟುಗೆ ಊಟ ಇಟ್ಬಿಟ್ಟು ಪಾಪುಗೆ ಫೀಡ್ ಮಾಡಿದೆ. ಪಾಪುಗೆ ಫೀಡ್ ಮಾಡಿ ಮಲ್ಗೋಷ್ಟೊತ್ತಿಗೆನೇ ಅವನು ಒನ್ ಅವರ್ ಆಗೋಗ್ಬಿಟ್ಟಿತ್ತು. ಇನ್ನೇನು ಮಲ್ಕೊಂಡಿದ್ದ, ಚೆನ್ನಾಗಿ ನಿದ್ದೆ ಮಾಡ್ತಿದ್ದ. ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಕೊತಿದ್ದೆ, ಆಫೀಸ್ ಕೆಲಸ. ಅವ್ನು ಚೆನ್ನಾಗಿ ನಿದ್ದೆ ಮಾಡಿ ಎದ್ದರೆ ಅವ್ನ ಪಾಡ್ಗೆ ಅವ್ನು ಆಟ ಆಟಾಡ್ಕೋತಾನೆ. ನಾನು ನನ್ನ ಕೆಲಸ ಮಾಡ್ಕೋತಿದ್ದೆ. ಅವ್ನು ನಿದ್ದೆಯಲ್ಲಿ ಎದ್ಬಿಟ್ಟು ಅವ್ನ ಪಾಡ್ಗೆ ಅವ್ನು ಆಟ ಆಡ್ಕೊಂಡಿದ್ದ. ಮಧ್ಯೆ ಮಧ್ಯೆ ಮಾತಾಡಿಸ್ತೀನಿ, ಆಟ ಆಡಿಸ್ತಾ ಇರ್ತೀನಲ್ಲ, ನಗ್ತಾ ನಗ್ತಾ ಆಟ ಆಡ್ಕೊಂಡು ಅವ್ನ ಪಾಡ್ಗೆ ಅವ್ನು ಇರ್ತಾನೆ. ನನ್ನ ಕೆಲಸ ನಾನು ಮಾಡ್ಕೋತಿದ್ದೆ. ಅಮ್ಮ ಇದ್ದರೆ ಅವರು ಅವನ ಜೊತೇಲಿ ಆಟ ಆಡ್ತಾ ಇರ್ತಾಯಿದ್ರು. ಮನೇಲಿ ದೊಡ್ಡೋರಿದ್ರೇ ಚಂದ. ಪಾಪುನೆಲ್ಲ ಕೇರ್ ಮಾಡೋದಕ್ಕೆ ಅವರು ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ಅಂದರೆ ನಾನು ಕೆಲಸ ಮಾಡ್ತಾ ಇರೋವಾಗ ಪಾಪುನ ಒಂಟಿಯಾಗೂ ಬಿಟ್ಟಿರೋದಕ್ಕಾಗಲ್ಲ ಅಲ್ಲ, ಅದಕ್ಕೇ ಬೆಡ್ ಹತ್ರನೇ ಬಂದು ಕೂತ್ಕೊಂಡು ಕೆಲಸ ಮಾಡ್ತಾಯಿದ್ದೆ. ಈ ಅಮ್ಮ ಇನ್ನೂ ಬರಲಿಲ್ಲ ಅಂತ ಬೋರ್ ಆಗ್ತಾಯಿತ್ತು. ಫೋನ್ ಮಾಡಿ ಕೇಳಿದೆ, ಆನ್ the way ಇದ್ದೀನಿ ಅಂತ ಹೇಳಿದ್ರು. ಇನ್ನೇನು ಒಂದು ಅವರಲ್ಲಿ ಬರ್ತೀನಿ ಅಂತ ಹೇಳಿದರು. ಮತ್ತು ಪಾಪುಗೆ ಹಶ್ವಾಯ್ತೇನೋ, ಅದಕ್ಕೆ ಅಳ್ತಾ ಇದ್ದ. ಅವನ್ನ ಸುಧಾರಣೆ ಮಾಡೋದಕ್ಕಂತ ಕೆಲಸ ಮಾಡೋದು ಬಿಟ್ಬಿಟ್ಟು ಪಾಪುನ ನೋಡ್ಕೊತಿದ್ದೆ. ಆಲ್ಮೋಸ್ಟ್ ಅವನ್ನ ಸಮಾಧಾನ ಮಾಡೋದಕ್ಕೇ ಒನ್ ಅವರ್ ಮೇಲೆ ಆಗೋಯ್ತು. ಅವನ್ನ ಫೀಡ್ ಮಾಡಿ ನಿದ್ದೆ ಮಾಡ್ಸೋಣ ಅನ್ನೋಷ್ಟೊತ್ತಿಗೆ ನಮ್ಮ ಮಮ್ಮಿನೇ ಬಂದ್ಬಿಟ್ಟಿದ್ರು. ಸದ್ಯ ಸಮಾಧಾನ ಆಯಿತು ನನಗೆ. ಕಾದು ಕಾದು ನಮ್ಮ ಚಿಂಟು ಅಂತೂ ಫುಲ್ಲು ಟಯರ್ಡ್ ಆಗಿಬಿಟ್ಟಿದ್ದ. ಅಮ್ಮ ಕೆಳಗಡೆ ಬರ್ತಾ ಇದ್ದಾರೆ ಅಂತ ಅಂದರೆ ಸಾಕು, ಅವನಿಗೆ ಇಲ್ಲೇ ಗೊತ್ತಾಗ್ಬಿಡುತ್ತೆ. ಬಾಗ್ಲತ್ರ ಹೋಗಿ ಕಾಯ್ತಾ ಇರ್ತಾನೆ. ನಾವು ಯಾರಾದರೂ ಮನೆಯಿಂದ ಹೊರ್ಗಡೆ ಹೋಗಿದ್ದೀವಿ ಅಂತ ಹೇಳಿದ್ರೆ ನಾವು ಬರೋವರೆಗೂ ಅಷ್ಟೇ ನಾವು ಸಪ್ಪಗೆ ಮಲಗಿರ್ತಾನೆ. ಅದೇ ನಾವು ಬರ್ತಾಯಿದ್ದೀವಿ ಅಂತ ಗೊತ್ತಾದರೆ ಫುಲ್ ಅಲರ್ಟ್ ಆಗಿಬಿಟ್ಟು ಬಾಗ್ಲತ್ರನೇ ನಿಂತ್ಕೊಂಡ್ಬಿಟ್ಟಿರ್ತಾನೆ.
ಅಲ್ಲಿಂದ ಸುಸ್ತಾಗಿ ಬರೋದಲ್ಲದೆ ಇವನು ಇವನ್ನ ಸಂಭಾಳ್ಸೋದೇ ಒಂದು ಕೆಲಸ ಆಗ್ಬಿಟ್ಟಿರುತ್ತೆ. ಮೇಲೆ ಹತ್ಕೊಂಡು ಬರೋಷ್ಟೊತ್ತಿಗೆ ನಾವು ಟಯರ್ಡ್ ಆಗಿಬಿಟ್ಟಿರ್ತಾರೆ. ಮನೆ ಒಳಗಡೆ ಬಂದು ಇನ್ನೇನು ಕೂತ್ಕೊಂಡು ರೆಸ್ಟ್ ಮಾಡೋಣ ಅಪ್ಪ ಅಂತ ಅಂದ್ಕೊಂಡ್ರೆ ಇವನು ಪಟ್ಟಂತ ಬಂದು ಕ್ಯಾಚ್ ಹಾಕೊಂಡು ಹಗ್ ಮಾಡ್ಕೊಂಡ್ಬಿಟ್ಟಿರ್ತಾನೆ. ಅವನ್ನ ನೈಸ್ ಮಾಡಿ ಅವನ್ನ ಸಮಾಧಾನ ಮಾಡಿ ಮುದ್ದು ಮಾಡಬೇಕು. ಅವಾಗವರೆಗೂ ಬಿಡೋದೇ ಇಲ್ಲ ಅವನು. ನಮ್ಮ ಮಮ್ಮಿ ಅಂತೂ ಸಾಕು ಸಾಕಾಗಿ ಹೋಗ್ಬಿಡುತ್ತೆ. ಏನಪ್ಪ ಹಿಂಗೆ ಮಾಡ್ತಾನೆ, ನಾನು ಕೂತ್ಕೊಳ್ಳೋಕ್ಕೂ ಬಿಡೋದಿಲ್ಲ ಅಂತ ಬೈತಾ ಇರ್ತಾರೆ ನನ್ನನ್ನು. ಏನಾದರೂ ಮಾಡಿ ಅವನ್ನ ಸ್ವಲ್ಪ ಸಮಾಧಾನ ಮಾಡಮ್ಮ ಅಂತ. ಅವನಿಗೊಂಥರ ಖುಷಿ, ನಮ್ಮಮ್ಮ ಹೊರ್ಗಡೆ ಹೋದರು ಬಂದ್ರಲ್ವಾ, ಇಷ್ಟೊತ್ತು ಕಾಯ್ತಾ ಇದ್ದೆ ಅಂತ. ಮುದ್ದು ಮಾಡಿ ಮುತ್ತೆಲ್ಲ ಕೊಟ್ಟು ಆಮೇಲೆ ಅವ್ನ ಪಾಡ್ಗೆ ಅವ್ನು ಸಮಾಧಾನವಾಗಿ ಇದ್ಬಿಡ್ತಾನೆ. ಮನೇಲಿ ಎಲ್ಲರೂ ಇದ್ದರೆ ಅವ್ನಿಗೊಂಥರ ಖುಷಿ, ಸಮಾಧಾನ. ಅಮ್ಮ ಹಿಂಗೆ ನಮ್ಮ ಗಾರ್ಡನ್ಗೆ ಹೋಗಿದ್ರಲ್ಲ, ಹೂವು ತಗೊಂಬಂದಿದ್ರು. ಗಿಡದಲ್ಲಿ ತುಂಬ ಚೆನ್ನಾಗಿ ಹೂವು ಬಿಟ್ಟಿತ್ತಂತೆ. ಈ ಬಿಳಿ ಹೂವು ನನಗೆ ತುಂಬ ಇಷ್ಟ. ಎಷ್ಟು ಚೆನ್ನಾಗಿದೆ ಅಲ್ಲ, ದೇವ್ರಿಗೆ ಇಟ್ಟು ಪೂಜೆ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನಮ್ಮದೇ ಗಿಡದಲ್ಲಿ ಬೆಳೆದಿರೋ ಅಂಥ ಹೂವು, ನಾವೇ ಬೆಳೆದಿರೋಂಥ ಹೂವನ್ನ ದೇವ್ರಿಗೆ ಇಟ್ಟು ಪೂಜೆ ಮಾಡೋದ್ರಲ್ಲೇ ಒಂದು ಖುಷಿ ಅನಿಸುತ್ತೆ. ಮನೆ ಮುಂದೆ ಅಮ್ಮ ಒಳ್ಳೆ ಒಳ್ಳೆ ಗಿಡಗಳನ್ನ ಹಾಕಿಕ್ಕಿದ್ದಾರೆ, ಚೆನ್ನಾಗಿ ಹೂವು ಬಿಟ್ಟಿರುತ್ತೆ. ಅಲ್ಲಿ ಹೋದಾಗೆಲ್ಲ ನಮಗೆ ತುಂಬ ಖುಷಿಯಾಗುತ್ತೆ. ಮತ್ತು ದಾಸವಾಳ ಹೂವು ಎಲ್ಲ ಡಿಫ್ರೆಂಟ್ ಡಿಫ್ರೆಂಟಾಗಿರೋದು ಹಾಕಿಕ್ಕಿದ್ದಾರೆ. ಮೊಗ್ಗೆಲ್ಲ ತೊಗೊಂಬಂದಿದ್ರು, ನೀರಲ್ಲಿ ಹಾಕಿಕ್ಕಿದ್ದೀನಿ, ಹರಡುತ್ತೆ ಅನಿಸುತ್ತೆ ನಾಳೆಗೆ. ಸ್ವಲ್ಪ ಹರಡಿರೋ ಹೂವನ್ನು ತೊಗೊಂಬಂದಿದ್ರು, ಅದೆಲ್ಲ ಬಾಡೋಗುತ್ತೆ ಅಂತ ಇವತ್ತೇ ದೇವ್ರಿಗೆ ಇಟ್ಟೆ. ಈ ಥರ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ಥರ ಫ್ರೆಶ್ ಆಗಿರೋ ಹೂವನ್ನ ದೇವ್ರಿಗಿಟ್ಟು ಪೂಜೆ ಮಾಡಿದ್ರೆ ಒಂಥರ ಸಮಾಧಾನ ಮತ್ತು ನೆಮ್ಮದಿ ಕೊಡುತ್ತೆ. ನನಗಂತೂ ಪೀಸ್ಫುಲ್ ಅಂತ ಅನಿಸುತ್ತೆ. ಸೊ ಇದು ಇವತ್ತಿನ ವ್ಲಾಗ್ ಆಗಿತ್ತು ಫ್ರೆಂಡ್ಸ್. ಈ ವ್ಲಾಗು ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವ್ಲಾಗು ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching. Will catch you next vlog.